ಐನಾಪುರದ ಭಂಡಾರದೊಡೆಯನ ಜಾತ್ರೆ, ಹನ್ನೊಂದು ಪಲ್ಲಕ್ಕಿಗಳ ಭೇಟಿ, ಭಂಡಾರದಲ್ಲಿ ಮಿಂದೆದ್ದ ಭಕ್ತರು, ಕುಡಿದು ಕುಪ್ಪಳಿಸಿದ ಜನಶಕ್ತಿ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷ ಪ್ರಶಾಂತ್ ಅಬ್ರಾಜ್. ಉತ್ತರ karnataka ದ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾದ ಐನಾಪುರ ಶ್ರೀ ಸಿದ್ದೇಶ್ವರ ದೇವರ ಜಾತ್ರೆಯೂ ಒಂದು. ಈ ಜಾತ್ರೆಯಲ್ಲಿ ದೇವರ ಭೇಟಿಯ ಸಂದರ್ಭದಲ್ಲಿ ಹನ್ನೊಂದು ಗ್ರಾಮಗಳ ಪಲ್ಲಕ್ಕಿ ಉತ್ಸವದ ಅಂಗವಾಗಿ ಹರಕೆ ತೀರಿಸಲು ಆಗಮಿಸಿದ ಸಾವಿರಾರು ಭಕ್ತರು ಹಾರಿಸಿದ ಭಂಡಾರ ಮತ್ತು ಕೊಬ್ಬರಿ ಖರ್ಜೂರ ತೂರುವ ಮೂಲಕ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆದಿದ್ದಾರೆ. ಮಕರ ಸಂಕ್ರಮಣದ ದಿನದಂದು ಸಾಯಂಕಾಲ ದೇವರ ಭೇಟಿಯ ಸಂದರ್ಭದಲ್ಲಿ ದಕ್ಷಿಣ ಮಹಾರಾಷ್ಟ್ರ ಮತ್ತು ಉತ್ತರ karnataka ದ ಸಾವಿರಾರು ಜನರು ಸಾಗರೋಪಾದಿಯಲ್ಲಿ ಹರಿದು ಬಂದು ತಮ್ಮ ಹರಕೆಯ ಅಂಗವಾಗಿ ಶ್ರೀ ಸಿದ್ದೇಶ್ವರ ದೇವರ ಪೂಜೆಗಳನ್ನ ನೆರವೇರಿಸಿ ಅಭಿಷೇಕ, ಭಂಡಾರ ಪೂಜೆ, ನೈವೇದ್ಯವನ್ನ ಮಾಡಿದ್ರು. ಈ ವೇಳೆ ಶ್ರೀ ಸಿದ್ದೇಶ್ವರ ದೇವರ ಭೇಟಿಗಾಗಿ ಮೋಳೆ ಗ್ರಾಮದ ಯೋಗ ಸಿದ್ದೇಶ್ವರ ಭೇಟಿಯು ಅಪರೂಪದ ಕ್ಷಣವಾಗಿತ್ತು. ಸಾವಿರಾರು ಜನ ಭಕ್ತರು ಭಂಡಾರದಲ್ಲಿ ಮಿಂದೆದ್ದರು. ಈ ಪಲ್ಲಕ್ಕಿ ಮಹೋತ್ಸವದಲ್ಲಿ ಸಹಸ್ರಾರು ಭಕ್ತರು ಹರಕೆ ಸಲ್ಲಿಸಲು ಹೂವು, ಹಣ್ಣು, ಭಂಡಾರ ಎರಚುವುದು ನೋಡುಗರ ಕಣ್ಮನ ಸೆಳೆಯಿತು. ಯುವಕರು ಅಪಾರ ಪ್ರಮಾಣದಲ್ಲಿ ಸಿಡಿಮದ್ದುಗಳನ್ನ ಸಿಡಿಸಿದ್ರು. ಐನಾಪುರದ ಸಿದ್ದೇಶ್ವರ ದೇವರು ಈ ಭಾಗದಲ್ಲಿ ಜಾಗೃತ ಸ್ಥಾನ. ಇಲ್ಲಿ ಪ್ರಮುಖ ಆಕರ್ಷಣೆ ಹಲವಾರು ಪಲ್ಲಕ್ಕಿಗಳ ಭೇಟಿ ಸಾವಿರಾರು ಭಕ್ತಗಳ ಸಮ್ಮುಖದಲ್ಲಿ ನಡೆಯಿತು. ಈ ವೇಳೆ ಭಕ್ತರು ಕ್ವಿಂಟಾಲ್ ಗಟ್ಟಲೆ ಭಂಡಾರ ಹಾರಿಸಿದ್ದರಿಂದಾಗಿ ಇಡೀ ಪರಿಸರ ಭಂಡಾರಮಯವಾಗಿತ್ತು. ಭಂಡಾರದ ಖ್ಯಾತಿಯ ಸಿದ್ದೇಶ್ವರ ದೇವರ ಜಾತ್ರೆಗೆ karnataka ಹಾಗೂ ಮಹಾರಾಷ್ಟ್ರ ಸೇರಿದಂತೆ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಪಲ್ಲಕ್ಕಿಗಳ ಅಪರೂಪದ ಭೇಟಿಯ ದೃಶ್ಯಗಳನ್ನ ಕಣ್ತುಂಬಿಕೊಂಡ ದೃಶ್ಯ ಕಂಡುಬಂತು. ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಐನಾಪುರ ಸಿದ್ದೇಶ್ವರ ದೇವರಿಗೆ ಜಾತಿಯ ಸಂಕೋಲೆ ಇಲ್ಲ. ಹೀಗಾಗಿ karnataka, ಮಹಾರಾಷ್ಟ್ರ ಸೇರಿ ಹಲವು ಪ್ರದೇಶಗಳಿಂದ ಲಕ್ಷಾಂತರ ಜನರು ಐದು ದಿನಗಳವರೆಗೆ ಬಂದು ದರ್ಶನ ಪಡೆದುಕೊಳ್ಳುತ್ತಿರುವುದು ಜಾತ್ರೆಯ ವಿಶೇಷ. ಪಲ್ಲಕ್ಕಿಗಳ ಭೇಟಿ ಪ್ರತಿ ವರ್ಷ ಎಳ್ಳು ಅಮಾವಾಸ್ಯೆಯಂದು ನಡೆಯುವ ಈ ಜಾತ್ರೆಯಲ್ಲಿ ಕ್ವಿಂಟಾಲ್ ಗಟ್ಟಲೆ ಭಂಡಾರವನ್ನ ಪಲ್ಲಕ್ಕಿಗಳ ಮೇಲೆ ಹಾರಿಸುವುದರ ಮೂಲಕ ಭಕ್ತರು ಭಕ್ತಿಯನ್ನು ಸಮರ್ಪಿಸುತ್ತಾರೆ. ಏಕಕಾಲಕ್ಕೆ ಹತ್ತಾರು ಸಾವಿರ ಜನರು ಹಾಗೂ ಹಲವಾರು ಪಲ್ಲಕ್ಕಿಗಳು ಒಂದೆಡೆ ಸೇರುವ ಏಕೈಕ ಜಾತ್ರೆ ಇದಾಗಿದೆ. ಮೂರು ಗಂಟೆಗಳ ಭೇಟಿ ಸಾಯಂಕಾಲ ಆರು ಗಂಟೆಯಿಂದ ಆರಂಭಗೊಳ್ಳುವ ಪಲ್ಲಕ್ಕಿಗಳ ಭೇಟಿ ರಾತ್ರಿ ಒಂಬತ್ತು ಗಂಟೆಯವರೆಗೆ ನಡೆಯುತ್ತದೆ. ಈ ಅವಧಿಯಲ್ಲಿ ಆಗಮಿಸುವ ಪಲ್ಲಕ್ಕಿಗಳ ಹಲವಾರು ಪಲ್ಲಕ್ಕಿಗಳು ಪರಸ್ಪರ ಭೇಟಿಯಾಗುತ್ತವೆ. ಭೇಟಿಯ ವೇಳೆ ಪಲ್ಲಕ್ಕಿಗಳ ವೇಗ ಭಾವುಕ ಭಕ್ತರ ಗಮನ ಸೆಳೆಯುತ್ತಿರುವುದು ವಿಶೇಷವಾಗಿತ್ತು. ಭಂಡಾರದ ಹರಕೆ ಸಿದ್ದೇಶ್ವರನ ಬಳಿ ಬೇಡಿಕೊಂಡ ಹರಕೆ ತೀರಿಸಿ ಬಳಿಕ ಭಕ್ತರು ಭಂಡಾರ ಕಾರಿಕು ಪಲ್ಲಕ್ಕಿಗಳ ಮೇಲೆ ಹಾರಿಸಿದ್ದು ವಾಡಿಕೆ ಎನ್ನುತ್ತಾರೆ ಜಾತ್ರಾ ಕಮಿಟಿಯ ಉಪಾಧ್ಯಕ್ಷ ರಾಜುಗೌಡ ಪಾಟೀಲ್. ಹೀಗಾಗಿ ಇಡೀ ಪರಿಸರ ಭಂಡಾರದ್ದೇ ಕಾರುಬಾರು ಕಂಡುಬರುತ್ತದೆ. ಜೊತೆಗೆ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಭಕ್ತರು ಭಂಡಾರದಲ್ಲಿ ಮಿಂದೇಳುತ್ತಾರೆ. ಹೀಗಾಗಿ ಇಡೀ ಪರಿಸರ ಹಳದಿಮಯವಾಗಿ ಕಂಗೊಳಿಸುವುದು ಈ ಜಾತ್ರೆಯ ವಿಶೇಷ.
karnataka ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಗಡಿಭಾಗದ ಒಂದು ಆರಾಧ್ಯ ದೈವವಾದ ಐನಾಪುರ ಪಟ್ಟಣದ ಶ್ರೀ ಕೆರಿಸಿದ್ದೇಶ್ವರ ಜಾತ್ರೆಯ ನಿಮಿತ್ತ ಭಂಡಾರದ ಒಡೆಯನೆಂಬ ಖ್ಯಾತಿಯೊಂದಿಗೆ ನಿನ್ನೆ ಜರುಗಿದಂಥ ಪಲ್ಲಕ್ಕಿ ಉತ್ಸವದಲ್ಲಿ ಸುಮಾರು ಹನ್ನೊಂದು ಗ್ರಾಮಗಳ ವಿವಿಧ ದೇವರ ದೇವರುಗಳ ಸಿದ್ದೇಶ್ವರ ಪಲ್ಲಕ್ಕಿಯು ಅತಿ ವಿಜೃಂಭಣೆಯನ್ನು ಜರುಗಿದ್ದು, ಸಾವಿರಾರು ಭಕ್ತರು ಲಕ್ಷಾಂತರ ರೂಪಾಯಿಯಲ್ಲಿ ಆ ಭಂಡಾರದ ಸಂಖ್ಯೆ ಹೆಚ್ಚಾಗುತ್ತಿದ್ದು, ದೇವರ ಪವಾಡವನ್ನ ಜಗತ್ತಿಗೆ ಸಾರುವ ಕಾರ್ಯ ನಿರಂತರವಾಗಿ.
ಶ್ರೀ ಹಿರಿಸಿದ್ದೇಶ್ವರನ ಕೃಪೆಯಿಂದ ಗಳನ್ನ ನಮ್ಮೂರಿನ ಯುವಕರು ಹಮ್ಮಿಕೊಂಡಿದ್ದು, ಈ ಒಂದು ಶ್ರೀ ಸಿದ್ದೇಶ್ವರನ ಆಶೀರ್ವಾದಕ್ಕೆ ನಾವು ನೀವೆಲ್ಲರ ಕೃಪಾತ್ರರಾಗೋಣ ಅಂತ ಹೇಳಿ ನಾ ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ.
ಮುಖಂಡರಾದ ಪ್ರಶಾಂತ್ ಅಪ್ರಾಜ್, ಪ್ರವೀಣ್ ಗಾನಿಗೇರ್, ಅರುಣ್ ಗಾನಿಗೇರ್, ಸಂಜಯ್ ಬಿರಡಿ, ಸಂಜಯ್ ಕುಚನೂರೆ, ಸಂಜಯ್ ಬಿರಡಿ, ಯಶವಂತ ಪಾಟೀಲ್, ಸಂತೋಷ್ ಪಾಟೀಲ್, ಪ್ರಕಾಶ್ ಚಿನ್ಗಿ, ಪ್ರವೀಣ್ ಕುಲಕರ್ಣಿ, ಪೋಪಟ್ ಪಾಟೀಲ್, ಜಾತ್ರಾ ಕಮಿಟಿ ಅಧ್ಯಕ್ಷ ಸುಭಾಷ್ ಪಾಟೀಲ್, ಉಪಾಧ್ಯಕ್ಷ ರಾಜು ಗೌಡ ಪಾಟೀಲ್, ಅಮಗೊಂಡ ವಡಿಯಾರ್, ಸುರೇಶ್ ಅಡಿಶೇರಿ, ಸುನೀಲ್ ಅವಟಿ, ಡಾಕ್ಟರ್ ಅರವಿಂದ್ ರಾವ್ ಕಾರ್ಚಿ, ಮಲ್ಲಪ್ಪ ಬೆಳಗಲಿ, ಬಾಹುಬಲಿ ಕುಸನಾಳೆ, ಗುರುರಾಜ್ ಮಡಿವಾಳರ್, ಪ್ರಕಾಶ್ ಚೀನಗಿ, ಸಿದ್ದರಾಯ ಗಾಡಿವಡ್ಡರ್, ರಾಜು ಮದನೆ, ಮುರುಗೇಶ್ ತ್ರಿಕಾಣಿ, ವಿಕಾಸ್ ಪಾಂಡ್ರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.